August ತಿಂಗಳಿನಲ್ಲಿ ರಾಜ್ಯಾದ್ಯಂತ ಬಿಡುಗಡೆಗೆ ಸಿದ್ಧವಾಗಿರುವ yogaraj bhat ನಿರ್ದೇಶನದ golden star ganesh ಅಭಿನಯದ mugulunage ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಈ ಚಿತ್ರದ ಮೊದಲ ಪೋಸ್ಟರ್ನಲ್ಲಿ ಗಮನ ಸೆಳೆದಿದ್ದು ganesh ಅವರ ವಿಭಿನ್ನ ಕೇಶ ಶೈಲಿ. ಈಗಾಗಲೇ ಇವರ ಹೇರ್ ಸ್ಟೈಲ್ ಅನ್ನು ಅನೇಕ ಮಂದಿ ganesh ಅಭಿಮಾನಿಗಳು ಫಾಲೋ ಮಾಡ್ತಾ ಇದ್ದಾರೆ. ಇಂದು ಮತ್ತೊಬ್ರು ಗಣೇಶ್ನ ಈ ಹೇರ್ ಸ್ಟೈಲ್ ಫಾಲೋ ಮಾಡಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ganesh ಅವರ ಪುತ್ರ ವಿಹಾನ್. mugulunage ಚಿತ್ರದಲ್ಲಿ ತಮ್ಮ ತಂದೆಯ ಹೇರ್ ಸ್ಟೈಲ್ನಂತೆ ತಾನು ಮಾಡಿಸಿಕೊಂಡಿದ್ದು, ವಿಹಾನ್ ಲುಕ್ನಲ್ಲಿ ganesh ಅವರಂತೆಯೇ ಕಾಣಿಸಿಕೊಂಡಿದ್ದು ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದು, ಈ ಫೋಟೋ ಈಗ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ತಮ್ಮ ಮಗನ ಈ ಹೊಸ ಲುಕ್ ಅನ್ನು ganesh ತಮ್ಮ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿ ಸಂಭ್ರಮವನ್ನ ಹಂಚಿಕೊಂಡಿದ್ದಾರೆ. mugulunage ಚಿತ್ರದ ಹಾಡುಗಳು ಸಖತ್ ಹವಾ ಕ್ರಿಯೇಟ್ ಮಾಡಿದ್ದು ಚಿತ್ರದ ಬಗೆಗಿನ ಕುರಿತ ಮತ್ತಷ್ಟು ಕ್ರೇಜ್ ಅನ್ನ ಹೆಚ್ಚಿಸ್ತಾ ಇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.